ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಎಸ್ ಸರ್, ಚೆನ್ನಾಗಿದ್ದೇನೆ.
ಮೇಡಮ್ ನಿಮ್ಮ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಡ್ತೀವಿ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಿಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಅಲ್ಲ, ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಡ್ತಾ ಇರ್ತೀವಿ. ನಂಬರಿಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರಿಸ್ತೀನಿ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ಅರೌಂಡ್ ಒಂದು ಲೆವೆನ್ ತೌಸಂಡ್ ಸ್ಟಾರ್ಟ್ ಮಾಡಿ ಒಂದು ಸಿಕ್ಸ್ಟಿ ತೌಸಂಡ್ ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಎಸ್,
ಮೇಡಮ್ ನೋಡಿ, ಈಗ ಎಲ್ಲರೂ ಇಷ್ಟಪಟ್ಟು ಉಡುವಂತಹ ರಸ್ಟ್ ವಿತ್ ಬ್ರೌನ್ ಬಾರ್ಡರ್ ಸಖತ್ ಫೇಮಸ್ ಆಗಿದೆ.
ಇವಾಗ ತುಂಬ ಫೇಮಸ್ ಆಗಿದೆ ಅನ್ಸುತ್ತೆ.
ನಮ್ಮ ಹತ್ರ ನಿಮಗೆ ಬೇಕಾದ್ರೆ ಹತ್ತು ಬೇಕಾ ಇಪ್ಪತ್ತು ಬೇಕಾ ಎಷ್ಟು ಪೀಸ್ ಬೇಕಾ ರೆಡಿ ಸ್ಟಾಕ್ ಸಿಕ್ಕತ್ತೆ ಇವಾಗ ಇದು. ಅದನ್ನ ನಾನು ಪ್ಯೂರ್ ಅಲ್ಲಿ ಮಾಡ್ತೀನಿ, ಆರ್ಟಲ್ಲೂ ಕೂಡ ಇದೆ ನಮ್ಮ ಹತ್ರ, ಬಟ್ ಇದು pure pure Kanchipuram with silk mark tag with kuttu attached contrast.
Okay.
ನೋಡಿ ಇಲ್ಲಿ ನೋಡಿ ಮೇಡಮ್, ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಪ್ಯೂರ್ ಬರುತ್ತೆ.
ಹ್ಞೂ
ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಿದೆ.
Super sir.
Eleven thousand to twenty thousand rupees. ಕಲರ್ಸ್ಗಳು observe ಮಾಡ್ತಾ ಹೋಗಿ ಹಾಗೆ.
Rust rust with brown combination.
S, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್, ಎಲ್ಲ ವೆರೈಟಿ ಸೂಪರ್ ನೋಡಿ.
ಸೊ ಈ ಕಲೆಕ್ಷನ್ ಬಂದ್ಬಿಟ್ಟು ಲೈಟಲ್ಲಿ ಇನ್ನೊಂಚೂರು ಬ್ರೈಟ್ ಆಗಿ ಸೂಪರ್ ಆಗಿ ಕಾಣುತ್ತಲ್ಲ ಅವರ.
ಇದು ನೋಡಿ ಮೇಡಮ್, ಇದು half and half half and half ಇದೆ.
O, of and of ಇದೆಯಾ? Super sir.
ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇದೆ ಮೇಡಮ್ ಈ ಸಲ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ.
ಹ್ಞೂ ಹ್ಞೂ
ಬ್ಯೂಟಿಫುಲ್ ಸಾರೀಸ್ನ ನಾನು ನಿಮಗಾಗಿ ತಂದು ನೋಡಿ. Rust with brown border, design design ಆಗಿದೆ ನೋಡಿ.
ಹ್ಞೂ
ಇದು ಬಿಗ್ ಬಾರ್ಡ್ರು ನೋಡಿ, ಇದು ಬೆಂಟೆಕ್ಸ್ ಟೆಂಪಲ್ ಬಾರ್ಡರ್ ಕೂಡ ಬಂದಿದೆ ಮೇಡಮ್ ಈ ಸಲ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಯಾವ್ದು ಬೇಕಾದ್ರೆ ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಾನು ನಿಮಗಾಗಿ ತಂದಿದ್ದೀನಿ. ಬೆಲೆ ಬಂದು ಹನ್ನೊಂದರಿಂದ ಇಪ್ಪತ್ತು ಸಾವಿರ ರೂಪಾಯಿ
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದ್ರೆ ಈಗಲೇ ಬಂದು ಇದನ್ನ ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈ ಸಲ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ನಮ್ಮ ಕಸ್ಟಮರ್ಸ್ಗೋಸ್ಕರ ಒಂದು ಬ್ರೈಡಲ್ ಸ್ಯಾರಿನಲ್ಲಿ ಸೂಪರ್ ಆಫರ್ ಕೊಡ್ತಾ ಇದ್ದೀವಿ.
Offer? Okay okay, yes,
Super offer. ಬೆಲೆ ಬಂದು ಮೇಡಮ್ ಅಂದ್ರೆ ಟ್ವೆಲ್ ತೌಸಂಡ್ ರುಪೀಸ್ಗೆ full complete grand with attached contrast.
super sir. Bridal silk saree.
Yes madam, ಸಖತ್ತಾಗಿದೆ ಸಾರಿ ನೋಡಿ.
ಹಾಂ ಹಾಂ,
ಇದು ಟ್ವೆಲ್ ತೌಸಂಡ್ ರುಪೀಸಲ್ಲೇ ಕೊಡ್ತಾ ಇದ್ದೀನಿ.
ಓಕೆ
ಜೊತೆಗೆ ನಮ್ಮಲ್ಲಿ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀನಿ ಇದಕ್ಕೆ, ಸ್ಪೆಷಲ್ ಆಫರ್.
<laughs> ಓಕೆ.
ಇದೊಂದು ಐಟಮು. ಇದರಲ್ಲಿ ವೆರೈಟೀಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್.
ಹ್ಞೂ
ಒಂದೊಂದು ವೆರೈಟಿ ಒಂದೊಂದು ಥರ ಎಲ್ಲ complete bridal saris, grand saris ಇದು.
ಸೊ ಯೂಶಲಿ ಇದೆಲ್ಲ ಬಂದ್ಬಿಟ್ಟು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ರೇಂಜಲ್ಲಿ ಬರುವಂಥ ಕಲೆಕ್ಷನ್ಸ್ ಅಲ್ವಲ್ಲ ಸರ್?
ಯಾವುದು ಕಾಮನ್ ಇಲ್ಲ ನೋಡಿ. ಆ ಮೇಡಮ್ ಎಲ್ಲ ಇಪ್ಪತ್ತರ ಮೇಲೆ ಬರೋಂಥ ಐಟಮ್ ಇಲ್ಲ ನೋಡಿ,
ಓಕೆ ಓಕೆ, ಇಪ್ಪತ್ತರ ಮೇಲೆ ಬರೋ ಐಟಮ್ಸ್.
ಇಪ್ಪತ್ತರ ಮೇಲೆ ಬರೋಂಥ ಐಟಮು. ನಾವು ಸ್ಪೆಷಲ್ ಆಫರ್ಲಿ ಈ ಸಲ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಒಂದು ಸ್ಪೆಷಲ್ ಆಫರ್ ಕೊಟ್ಟು ನೋಡಿ.
ಹ್ಞೂ
ಎಲಿಫೆಂಟ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾದ್ರೆ ನೋಡಿ.
ಎಸ್,
ಇದೆಲ್ಲ ಪೂರ್ತಿ ಅದೇನೆ ಮೇಡಮ್ ನೋಡಿ.
ಇದೆಲ್ಲ ಅದೇ ಐಟಮೇ ಬರುತ್ತೆ.
ಹ್ಞೂ
ಕಂಪ್ಲೀಟ್ಲಿ ಗ್ರ್ಯಾಂಡ್ ಐಟಮ್ ಮೇಡಮ್. ಇದೆಲ್ಲ ಪೂರ್ತಿ ಅದೇ ಮೇಡಮ್ ನೋಡಿ.
ಓಕೆ, ಯಾವ್ದು ತೊಗೊಂಡ್ರು ಟ್ವೆಲ್ ತೌಸಂಡ್.
ಯಾವ್ದು ತೊಗೊಂಡ್ರು ಟ್ವೆಲ್ ತೌಸಂಡ್ ಮೇಡಮ್ ನೋಡಿ. ಯಾವ್ದಾರ ತೊಗೊಳ್ಳಿ ಟ್ವೆಲ್ ತೌಸಂಡ್ ಸೂಪರ್ ಐಟಮ್ ತೊಗೊಳ್ಳಿ ನೋಡಿ. ಯಾವ್ದು ತೊಗೊಳ್ತೀರಾ ಯಾವ್ದು ಬಿಡ್ತೀರಾ ನೋಡಿ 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 madam. Musical instrument, musical instrument ನೋಡಿ ನೋಡಿ ಮೇಡಮ್
Self ಇದೆ, contrast ಇದೆ, ಮತ್ತು ಇಲ್ಲೇ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಕೊಬೋದು. ಈಸಿ ನೀವು ಶಾಪಿಂಗ್ ಮಾಡಿದ್ರೆ.
ನೋಡಿ ಇದು ನೋಡಿ ಮೇಡಮ್.
ಹ್ಞೂ
ಇದೆಲ್ಲ ಸ್ಪೆಷಲ್ ಆಫರ್ ಸಾರೀಸ್. ಯಾವ್ದಾರ ತಗೊಳ್ಳಿ ಟ್ವೆಲ್ ತೌಸಂಡು.
ಚೆನ್ನಾಗಿದೆ ಸರ್.
ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ನಾನೇ ನಿಮಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ
ಬರೀ ten thousand eight hundred rupees saree ಸಿಗುತ್ತೆ ಇದು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ.
ವಾವ್,
ನೋಡಿ ಮೇಡಮ್, ಎಷ್ಟು ಬೇಕಾ ಸ್ಟಾಕ್ ಸಿಕ್ಕತ್ತೆ ತೊಗೊಳ್ಳಿ ನೋಡಿ.
ಪರ್ಫೆಕ್ಟ್.
ಯಾವ್ದು ತೊಗೊಳ್ತೀರಾ ಯಾವ್ದು ಬಿಡ್ತೀರಾ ನೋಡಿ madam. Super item madam.
Yes, so friends ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Madam ಈಗ ನಾನು ನಿಮಗೆ ತೋರಿಸ್ತಾ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ.
ಹ್ಞೂ
ಇದ್ರ ಬೆಲೆ ಈ ಸಲ ನಾನು ಕಡಿಮೆನಲ್ಲೇ ಕೊಡ್ತಾ ಇದ್ದೀನಿ ಮೇಡಮ್.
ಹ್ಞೂ
ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್.
ವಾವ್, ಹನ್ನೊಂದಿತ್ತು ಲಾಸ್ಟ್ ಟೈಮು.
ಆ ಈ ಸಲ ಹತ್ತರಿಂದನೇ ಸ್ಟಾರ್ಟು, ಇಪ್ಪತ್ತರೊಳಗೆ ಎಂಡು.
Super sir.
ಇಪ್ಪತ್ತರೊಳಗಡೆ ಕೊಟ್ಬಿಡ್ತೀನಿ ಸಾರೀಸ್. ಯಾವ್ದು ಬೇಕಾ ಬಂತ ಅವಳಿಗೆ ಖರೀದಿ ಮಾಡಿ. ಸಖತ್ ಐಟಮ್, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಸಾರೀಸ್ ನೋಡಿ.
Yes, the most affordable ಪ್ರೈಸಲ್ಲಿ ಸೂಪರ್ ಆಗಿರುವಂಥ ಟಿಶ್ಯೂ ಸಿಲ್ಕ್, ಅಂದರೆ ಪ್ಯೂರ್ ಟಿಶ್ಯೂ ಸಿಲ್ಕ್ಸ್ ಆಗಿರುತ್ತೆ sari with silk mark.
complete latest ಕಲರ್ಸ್ಗಳು observe ಮಾಡ್ತಾ ಹೋಗಿ madam. With silk mark tag ಕೂಡ ಬರುತ್ತೆ.
ನನ್ನ ಫೇವ್ರೇಟ್ ಕಲರ್ ಲ್ಯಾವೆಂಡರ್.
ಮಸ್ತ್ ಐಟಮ್, ಬನ್ನಿ ಖರೀದಿ ಮಾಡಿ.
ಆ್ಯಂಡ್ ಇದು ನೋಡ್ತಾ ಅಂದ್ರೆ ಬೇಬಿ ಪಿಂಕ್. ಆ್ಯಂಡ್ ಈ ಕಡೆ ನೀವು ನೋಡ್ತಾ ಅಂದ್ರೆ ಅಗೇನ್ ಲ್ಯಾವೆಂಡರ್, ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, ಶೇಡ್ ಡಿಫ್ರೆನ್ಸ್ ಬರುತ್ತೆ.
ಡಿಸೈನ್ ಡಿಫ್ರೆಂಟ್ ಬರುತ್ತೆ ನೋಡಿ.
ಎಸ್, ಅಂದರೆ ಇದು ನೀವು ನೋಡಿ ಗ್ರೀನ್, ಪ್ಯಾರೆಟ್ ಗ್ರೀನ್ ಆಗಲಿ, ಗ್ರೇ ಶೇಡ್ಸ್ ಆಗಲಿ.
ನೋಡಿ ಮೇಡಮ್,
ಸೊ ಇವಾಗ ಟ್ರೆಂಡಲ್ಲಿರುವಂಥ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ ನೋಡಿ.
ಎಲ್ಲ ಕಲರ್ಸ್ಗಳು ನಮ್ಮಲ್ಲಿ ಸಿಕ್ಬಿಡುತ್ತೆ ನಿಮಗೆ ನೋಡಿ.
ಇದೆಲ್ಲ ಬಂದ್ಬಿಟ್ಟು ಕಟ್ ಕೂಡ ಓಪನ್ ಮಾಡಿಲ್ಲ, ಅಷ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್, ಅಷ್ಟು ಸೂಪರಾಗಿಟ್ಟಿದ್ದಾರೆ. ನಂಗೆ ತುಂಬ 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 ಇಷ್ಟ ಆದಂಥ ಕಲೆಕ್ಷನ್ಸ್. ಯಾರಿಗಾದ್ರು ಬೇಕಂದರೆ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಗ್ರೀನ್ ವಿತ್ ಪಿಂಕು. ಎಲ್ಲರೂ ಇಷ್ಟಪಟ್ಟು ಕೇಳ್ತಾ ಇದ್ದಾರೆ ಈ ಕಲರ್ನ ಇವಾಗ.
ಹಾಂ ಹಾಂ
ಅದೇ ಕಲರ್ನ ಫಸ್ಟಿಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಓಕೆ.
ಸಾರಿ ಸಖತ್ತಾಗಿದೆ. ಬೆಲೆ ಬಂದು ನಿಮಗೆ ಹದಿನೈದರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅರೌಂಡ್ ಒಂದು ಮೂವತ್ತು ಸಾವಿರ ರೂಪಾಯಿ ವೆರೈಟಿ ಸಿಕ್ಕುತ್ತೆ ಇದರಲ್ಲಿ.
Wow,
Fifteen to thirty thousand ರುಪೀಸ್ವರೆಗೂ ಎಲ್ಲ ವಿಧವಾದ ವೆರೈಟೀಸ್ ಈ ಇದರಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ. ಒಂದೊಂದು ಕಲರ್ಸು ಕೂಡ ಮೇಡಮ್ ಅಂದ್ರೆ ಸಖತ್ತಾಗಿ ಬರುತ್ತೆ ಮೇಡಮ್. ಎಲ್ಲ ಕುಟ್ಟು contrast, attached contrast madam.
bridal collection sir, ನೋಡೋಕೆ ಎರಡು ಕಣ್ಣು ಸಾಲಲ್ಲ.
ಇಲ್ಲಿ ನೋಡಿಬಿಡಿ madam, attached contrast, pure Kanchipuram with silk mark tag ಕೂಡ ಬರುತ್ತೆ.
ಹಾಂ,
ವೆರೈಟಿ ಅಂತೂ ಒಂದಕ್ಕಿಂತ ಒಂದು ಸೂಪರ್ ನೋಡಿ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ರೈಡಲ್ ಕಲೆಕ್ಷನ್ ಸಿಲ್ಕ್ ಸ್ಯಾರೀಸ್ಗಳು ತುಂಬ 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 ರಿಚ್ ಲುಕ್ ಕೊಡುತ್ತೆ.
ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡಿ ನೋಡಿ
ಸೊ ಯಾರಿಗಾದ್ರೂ ಬೇಕಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಟ್ರಸ್ಟ್ ಮೀ, ನಾನು ಹೇಳ್ತೀನಿ ನೋಡಿ, ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ವೆರೈಟೀಸ್ ಅಂತೂ ಸಖತ್ತು ಸಮುದ್ರ ಥರ ಇರುತ್ತೆ.
ನೋಡಿ. ಹೌದು ಮೇಡಮ್,
ನಿಮಗೆ ಒಂದು ನಾಲ್ಕೈದು ಡಿಸೈನ್ಸ್ ತೋರಿಸ್ಬಿಟ್ಟು ಅಷ್ಟೇ ಅಂತ ಹೇಳೋದೇ ಇಲ್ಲ. They are like super amazing. ನಿಮಗೆ ಒಂದು ಲ್ಯಾವೆಂಡರ್ ಕಲರಲ್ಲಿ ಒಂದು ಶೇಡ್ಸ್ ಬೇಕಂದ್ರೆ ಅದರಲ್ಲಿ ಎಷ್ಟು ಡಿಸೈನ್ಸ್ ನಿಮಗೆ ಸಿಗುತ್ತೆ ಅಂದರೆ ನಿಮಗೆ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು
ನಾನು ಪರ್ಸ್ನಲಿ ಚೆಕ್ ಮಾಡಿದ್ದೀನಿ, ನೀವು ಕೂಡ ಬಂದು ಒಳ್ಳೆ ವೆರೈಟೀಸ್ ಇದೆ, ಒಳ್ಳೆ ಕಲೆಕ್ಷನ್ಸ್ ಇಲ್ಲಿ ನಿಮಗೆ available. Final collection.
madam. Final collection super collection, totally bridal saree ಇದು.
Okay,
ಇದ್ರ ಬೆಲೆ ಬಂದು ನಿಮಗೆ ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ ವೆರೈಟಿ ಸಿಗ್ತದೆ.
ಒಬ್ಬ
ಫಿಫ್ಟೀನಿಂದ ಸ್ಟಾರ್ಟ್ ಆಗುತ್ತೆ, ಸಿಕ್ಸ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟೀಸ್ ಇದೆ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ನಮ್ಮ ಸಾರೀಸ್ ಇದೆ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ ತನಕ ಸೀರೆಗಳು, ಅದು ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳು.
ಎಲ್ಲ ಸೂಪರ್ ಕಲೆಕ್ಷನ್ಸ್. ಈ ಕಲರ್ ಕಾಂಬಿನೇಷನ್ ಆಗಿ ಅಬ್ಸರ್ವ್ ಮಾಡಿ madam. Wow, super saree madam ಇದು ನೋಡಿ, with attached contrast,
ಅಬ್ಬಾ, ಯೂನಿಕ್ ಆಗಿದೆ sir.
with attach unique saree madam. ಇದು ನೋಡೋವಾಗಿಲ್ಲ, ನೋಡ್ತಿದ್ದಾಗೆ ನಾಲ್ಕು ಸೀರೆ ನೋಡ್ತಾ ಇದು ಕೊಡಿ ಸರ್ ಅನ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. ಈಗ ವೆರೈಟೀಸ್ನ ಹಾಗೆ ನೋಡ್ತಾ ಹೋಗಿ, ಒಂದೊಂದು ಸಾರಿನ ಕೂಡ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಹೋಗಿ. ನೋಡಿ ನೋಡಿ ಮೇಡಮ್, ಎಲ್ಲ ಡಿಸೈನರೇ ಮೇಡಮ್, ಕಂಪ್ಲೀಟ್ ಫ್ಯಾನ್ಸಿ ಇದು.
ಹ್ಞೂ
ಯಾವುದು ಕಾಮನ್ ಒಂದು ಪೀಸ್ ಬರಲ್ಲ ಇದು, ಕಂಪ್ಲೀಟ್ ಡಿಸೈನರ್ ಸಾರೀಸ್
ಹಾಂ, ಇಲ್ಲ, ನೋಡುವಾಗಲೇ ಆ ಫೀಲ್ ಗೊತ್ತಾಗುತ್ತೆ ಸರ್.
ಎಲ್ಲ totally new varieties madam.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದೆಲ್ಲ ಬಂದ್ಬಿಟ್ಟು ಸರೇ ಖುದ್ದಾಗಿ ಹೋಗಿ ಲೈಕ್ ಇದನ್ನ ಡಿಸೈನ್ಸ್ ಎಲ್ಲ ಹೇಳಿ ಮಾಡಿಸಿರುವಂಥದ್ದು.
Yes madam, ನೋಡಿ.
ಸೊ ಇದು the best ಅಂತ ಇರುತ್ತೆ ಗೊತ್ತಾ ಒಂದೊಂದು ಶಾಪಲ್ಲಿ.
ಎಸ್ ನೋಡಿ,
ಇದು ಬಂದ್ಬಿಟ್ಟು ನಮ್ಮ ಶಾಪ್ನ ಎಕ್ಸ್ಕ್ಲೂಸಿವ್ ಅಂತಾರಲ್ಲ, ಆ ಥರ ಕಲೆಕ್ಷನ್ಸ್ ಇದು. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು ನೋಡಿ ಮೇಡಮ್, ಕಲರ್ಸ್ಗಳು ನೋಡಿ, ಕಲರ್ಸ್ ಒಂದಕ್ಕಿಂತ ಒಂದು ಸಖತ್ತ ಮಾಡಿಸಿದ್ ಮೇಡಮ್.
ಸೊ ಡಾರ್ಕರ್ ಶೇಡ್ಸಲ್ಲಿ ನೋಡಿ, ಪರ್ಪಲ್.
ಕಲರ್ಸ್ ಮಾತ್ರ ಮಸ್ತ್ ಕಲರ್ಸ್ಗಳೆಲ್ಲ ಇಲ್ಲಿ ನೋಡಿ,
ಹ್ಞೂ ಎಸ್,
ಸೂಪರ್ ಇದೆ ಸಾರೀಸ್ ನೋಡಿ.
ಇದನ್ನ ಬಾಕ್ಸೆಲ್ಲ ಲೈಕ್ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಸೇವ್ ಸ್ಟೋರ್ ಮಾಡಿಟ್ಟಿದ್ರು. ಅಷ್ಟು ಚೆನ್ನಾಗಿತ್ತು ಈ ಕಲೆಕ್ಷನ್ಸ್ ತೆಗಿಬೇಕಾದ್ರೇ.
ಎಸ್ ಹೌದು ನೋಡಿ,
ಯುನೀಕ್ ಆಗಿದೆ, ನೀವು ಬಂದರೆ ಗೊತ್ತಾಗುತ್ತೆ. ಸ್ಟೋರ್ ವಿಸಿಟ್ ಮಾಡಿ ಆ ಫೋಲ್ಡಿಂಗ್ ನೋಡುವಾಗಲೇ ನಿಮಗೆ ಗೊತ್ತಾಗುತ್ತೆ ಅದ್ರ brand new collections.
ಈ ಕಲರ್ಸ್ಗಳು ನೋ ಕಲರ್ಸ್ಗಳು ನೋಡ್ತಿದ್ರೆ ಖುಷಿ ಆಗುತ್ತೆ Madam, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ. ಇದೆಲ್ಲ ಬಂದು ನಿಮಗೆ ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ವೆರೈಟಿ ಸಿಕ್ಕುತ್ತೆ ಇದರಲ್ಲಿ ನೋಡಿ. ಎಲ್ಲ ಒಂದಕ್ಕಿಂತ ಒಂದು super varieties, bridal celebrity saree ಇದು, ಕಂಪ್ಲೀಟ್ಲಿ ರಿಚ್ ಲುಕ್. ಈ ಕಲರ್ ನೋಡಿ ಮೇಡಮ್, ವಾವ್ ನೋಡಿ, Super ಸಾರೀಸು.
Perfect.
ಬನ್ನಿ ಖರೀದಿ ಮಾಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಟೋಟಲಿ ಬ್ರೈಡಲ್ ಸಾರೀಸು, ಬೆಲೆನೂ ಕೂಡ ತುಂಬ ರೀಸನಬಲ್, ಫಿಫ್ಟೀನಿಂದ ಸಿಕ್ಸ್ಟಿ ಒಳಗಡೆ ಬರುತ್ತೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು ಲೆವೆನ್ ತೌಸಂಡ್ ಸ್ಟಾರ್ಟ್ ಮಾಡಿ ಸಿಕ್ಸ್ಟಿ ತೌಸಂಡ್ ರುಪೀಸ್, ಹನ್ನೊಂದರಿಂದ ಅರವತ್ತು ಸಾವಿರ ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ ಎಲ್ಲವನ್ನು ತೋರಿಸಿದ್ದೀನಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಸ್ಯಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.